ಗೋತ್ರ ರಾಶಿಯನ್ನು ಬರೆದು ಅವರು ಒಂದು ಹರಕೆಯನ್ನು ಬರೀತಿರ್ತಾರೆ. ಹರಕೆ ತೀರ್ಸೋದನ್ನು ಕೂಡ ಬರೆದು, ಅಂದರೆ ಆ ಸೂರ್ಯಕೇತು ಅಂದರೆ ಅಂದರೆ ಸೂರ್ಯನ ಕಿರಣಗಳನ್ನು ಹೀರ್ಕೊಳ್ಲಿಕ್ಕೆ ಅದಕ್ಕೆ ಮಾತ್ರ ಪವರ್ ಇರೋದು ನಾಟಿ ಹಸುವಿಗೆ.
ಸೊ ಅದು ಮಠ ಅನಿಸುತ್ತೆ. ಸೊ ಫಸ್ಟ್ ಗಣಪತಿಗೆ ಕೈ ಮುಕ್ಕೊಂಬರ್ಬೇಕು. ಹೀಗೆ ಹೋಗ್ಬೇಕಾಗಿರೋದು ದಾರಿ. ಹೋಗೋಣ ಬನ್ನಿ. ಸೊ ಸ್ನೇಹಿತರೆ, ಮೇಲಿಂದ ಈ ರೀತಿ ಕಾಣುತ್ತೆ ನೋಡಿ ಸುತ್ತಲ. ಫಸ್ಟು ಇಲ್ಲಿರೋ ಅಂತಹ ಗಣಪತಿ ದೇವಸ್ಥಾನಕ್ಕೆ, ಅಂದರೆ ಫಸ್ಟ್ ಗಣಪತಿ ಕೈ ಮುಗಿದು ಆಮೇಲೆ ಸೂರ್ಯ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ಇದೆ ಮೇಲಿದೆ, ಸ್ವಲ್ಪ ದೂರ ಹತ್ತು ಬರ್ಬೇಕಷ್ಟೇ. ಸೊ ಅಲ್ಲಿಂದನೇ ದಾರಿ ದೇವಸ್ಥಾನಕ್ಕೆ ಬಂದಿದ್ದು. ತುಂಬಾ ಚೆನ್ನಾಗಿದೆ, ಒಂಥರ ಅಡ್ವೆಂಚರಸ್ ಆಗಿದೆ. ರೋಡ್ ಮಾತ್ರ ತುಂಬ ಚೆನ್ನಾಗಿದೆ. ಕಾಡು ಮಧ್ಯದಲ್ಲಿ ಹಾಸಿ ಬರೋ ಫೀಲು, ಸುತ್ತಮುತ್ತ ಫುಲ್ ಗ್ರೀನ್ರಿ ಇದೆ ದೇವಸ್ಥಾನ. ಗಣಪತಿ ಇದೆ. ಫಸ್ಟು ಇಲ್ಲಿ ಕೈ ಮುಕ್ಕೊಂಡು ನೆಕ್ಸ್ಟ್ ಹೋಗೋದು. ಇದ್ರ ಬಗ್ಗೆ ಫುಲ್ ಅರ್ಚಕರನ್ನೇ ಕೇಳೋಣ. ನೋಡಿ, ಇದೆ ದೇವಸ್ಥಾನ. ಗಣೇಶ ನೋಡಿ, ಎಲ್ಲ ಇಲ್ಲಿಂದನೇ ಕೈ ಮುಕ್ಕೊಂಬಿಡಿ. ಸುತ್ತಮುತ್ತ ಫುಲ್ ಸಕ್ಕತ್ತಾಗಿದೆ ನೋಡಿ, ಏನು ಚೆನ್ನಾಗಿ ಕಾಣಿಸ್ತಿದೆ ಸ್ಕೈ. ಸೂರ್ಯ ದೇವ ಅಲ್ಲಿದ್ದಾನೆ ನೋಡಿ, ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ಒಳ್ಳೆ. ನಿಜವಾಗ್ಲೂ ತುಂಬಾ ಸಕ್ಕತ್ತಾಗಿ ಕಾಣಿಸ್ತಿದೆ ಇದು. <laughs> ಸೂರ್ಯ ಆಂಜನೇಯನ ದೇವಸ್ಥಾನಕ್ಕೆ ಬಂದೀನಿ. ಸೂರ್ಯ ಹೆಂಗೆ ಕಾಣಿಸ್ತಿದೆ ನೋಡಿ ಅಲ್ಲಿ. ಅದೇ ಸೂರ್ಯ ಆಂಜನೇಯ ದೇವಸ್ಥಾನ ಅಲ್ಲಿ ಕಾಣಿಸ್ತಿರೋಂಥದ್ದು. ನೇಚರ್ ಮಧ್ಯದಲ್ಲಿ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸತಿ ನೀವು ಬಂದು ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ. ತುಮಕೂರಿಂದ ಹತ್ ಹತ್ತಿರ ಇದೆ. ಉಡ್ಗೆರೆಗೆ ಬರ್ಬೇಕು ಫಸ್ಟು, ಆಮೇಲೆ ಕೊಳಾಲ, ಕೊಳಾಲದಿಂದ ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಈ ದೇವಸ್ಥಾನ ಅಡ್ರೆಸ್ಸು. ಬಂದೇ ಬಿಟ್ವಿ. ಹಾಗೆ ನೀವು ಬೇಕಾದರೆ ಇಲ್ಲಿ ಬರ್ತಡೇನೂ ಸೆಲೆಬ್ರೇಟ್ ಮಾಡ್ಕೋಬೋದು. ಈ ದೇವಸ್ಥಾನದಲ್ಲಿ ಬಂದು ಪೂಜೆ ಎಲ್ಲ ವಿಶೇಷ ಪೂಜೆ ಮಾಡಿಕೊಡ್ತಾರೆ. ಯಾರಾದರೂ ಬರಬೇಕು ಅಂತಂದರೆ ಈ ನಂಬರ್ಗೆ ನೋಡಿ ಫೋನ್ ಮಾಡ್ಕೊಂಡು ಬಂದರೆ ಮೊದಲೇ ಇಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿಸಿರ್ತಾರೆ ಅಂತ ಅಂದ್ಕೊತೀನಿ. ನಂಬರ್ ಹಾಕಿದ್ದಾರೆ. ಸೊ ಇವಾಗ ಸೂರ್ಯ ಆಂಜನೇಯ ದೇವಸ್ಥಾನ ಸ್ಟ್ರೈಟ್ ಹೋಗ್ಬೇಕನ್ಸುತ್ತೆ ಈ ಕಡೆ.
ಸ್ವಾಮಿ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ರವೀಂದ್ರ ಕುಮಾರ್ ಅಂತ ಬಿಟ್ಟಂತೇಳಿ.
ಸ್ವಾಮಿ, ಈ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ. ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಇದು ತುಂಬ ಪುರಾತನ ಕಾಲದ ಗ್ರಾಮ. ಹಿಂದೆ ಊರಿದ್ದು ಇಲ್ದಲೇ ಆಗಿರ್ತಕ್ಕಂಥದ್ದು. ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಖಾಲಿ ಮಾಡಿಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ದಾರೆ. ಇಲ್ಲಿ ಇಲ್ಲಿಂದ ಹೋದಂತಹ ಒಂದು ಗುಂಪು ಸಿಂಗನಪಾಳ್ಯ ಅಂತ ಬಿಟ್ಟಂತೇಳಿ ಹೋಗಿ ನೆಲೆಸಿದ್ದಾರೆ. ಅದೊಂದು ಸಿಂಗನಪಾಳ್ಯ ಅಂತ ಹೆಸರಾಗಿದೆ. ಅದು ನಮ್ಮ ಸ್ವಗ್ರಾಮ ಸಿಂಗನಪಾಳ್ಯ ಅಂತಕ್ಕಂಥದ್ದು. ಹೀಗೆ ಇನ್ನು ಉಳಿದಂಥವರು ಹೊಸಪೇಟೆ, ಚಿನ್ನಳ್ಳಿ, ಬಂಡೆಪಾಳ್ಯ, ಹೀಗೆ ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ದಾರೆ ಇಲ್ಲಿರ್ತಕ್ಕಂಥವ್ರು. ಅಂದರೆ ಹೀಗೆ ಇರ್ತಕ್ಕಂತಹ ಏನು ಪುರಾತನ ಕಾಲದ ಗ್ರಾಮದಲ್ಲಿರ್ತಕ್ಕಂತಹ ಅಳಿದುಳಿದ ದೇವಾಲಯಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಟ್ರಸ್ಟ್ ಮಾಡಿ ಟ್ರಸ್ಟಿಂದ ಈ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಅಂದರೆ ಸೂರ್ಯ ಮತ್ತು ಆಂಜನೇಯ ಅಂದರೆ ಗುರು ಮತ್ತು ಶಿಷ್ಯರು ಇಬ್ಬರು ಇರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಂದರೆ ಇಡೀ ವಿಶ್ವದಲ್ಲಿ ಸೂರ್ಯಾಂಜನೇಯನ ದೇವಸ್ಥಾನ ಎಲ್ಲೂ ಇಲ್ಲ, ಅದು ವಿಶೇಷತೆ. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ನೀವು ಎಷ್ಟೋ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಆಂಜನೇಯ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕಿರುತ್ತೆ.
ಸ್ವಾಮಿ, ಅದು ಸೂರ್ಯನ ಅದು?
ಸೂರ್ಯ ಇದು.
ಹಾಂ ಹಾಂ ಹಾಂ.
ನೋಡಿ, ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಆಂಜನೇಯ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕಿರುತ್ತೆ. ಆದರೆ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾಗಿರೋದು ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರಬೇಕು. ಯಾಕಂದರೆ ಆಂಜನೇಯ ಸೀತೆಯನ್ನು ಹುಡ್ಕೊಂಡು ದಿಕ್ಕು ದಕ್ಷಿಣ ದಿಕ್ಕು. ಲಂಕೆ ಇರ್ತಕ್ಕಂಥದ್ದು ಈ ಕಡೆಗೆ, ಅಂದರೆ ಮೈಸೂರು ಆದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಅಂದರೆ ಶ್ರೀಲಂಕಾ. ಹೀಗಾಗಿ ಅಂದರೆ ವಿಶೇಷವಾಗಿ ಏನಂತಂದರೆ ನಮ್ಗೆ ಯಾವುದೇ ಪುರೋಹಿತರ ಹತ್ರ ನಮಗೆ ಶನಿ ಕಾಟ ಅಥವಾ ಶನಿ ದೋಷ ಅಥವಾ ನಮಗೇನಾದರೂ ನಮಗೆ ಕಷ್ಟ ಅಂತ ಹೋದಾಗ ಆ ಪುರೋಹಿತರುಗಳು ಸೂಚಿಸ್ತಕ್ಕಂಥದ್ದು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತಿರ್ತಾರೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಕ್ಕೆ ಹೋಗ್ರಿ ಅಂತಾರೆ. ಯಾಕಂದರೆ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯ ಅತಿ ಶೀಘ್ರವಾಗಿ ಅತಿ ಸುಲಭವಾಗಿ ಫಲಗಳನ್ನು ಕೊಡ್ತಾ ಇರ್ತಾನೆ ಅಂತ ಅಂತೇಳಿ. ಯಾವ ಪುರೋಹಿತರಿಗೆ ಯಾವ ಜ್ಯೋತಿಷಿಗಳಿಗೆ ಸೂರ್ಯಪುರದ ಬಗ್ಗೆ ಗೊತ್ತು, ಅಂದರೆ ಸೂರ್ಯಾಂಜನೇಯ ಸ್ವಾಮಿ ಬಗ್ಗೆ ಗೊತ್ತಿರ್ತದೆ, ಅವರು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಕಳಿಸ್ತಾ ಇರ್ತಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ನೋಡಿ, ಈಶಾನ್ಯದಲ್ಲಿ ಅಂದರೆ ದೇವಮೂಲದಲ್ಲಿ ಕೆರೆ ಇದೆ, ನೈಋತ್ಯದಲ್ಲಿ ಗುಟ್ಟೆ ಇದೆ. ಹೀಗಾಗಿ ಇಲ್ಲಿ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಪ್ರಕಾರ ಇದೆ. ಹೀಗಾಗಿ ಇಲ್ಲಿ ಯಾರು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಹರಕೆಗಳು ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಫಲಿಸ್ತಾ ಇರ್ತವೆ. ಇಲ್ಲಿ ಸೂರ್ಯಪುರಕ್ಕೆ ಬಂದಂತಹ ಎಲ್ಲ ಭಕ್ತರು ಕೂಡ ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಬರ್ತಿರ್ತಾರೆ. ಗುಟ್ಟೆ ಗಣಪತಿ ಆದಮೇಲೆ SURYANJANEYA ಸ್ವಾಮಿ, ಸೂರ್ಯಪುರ ರಂಗನಾಥ ಸ್ವಾಮಿ, ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಗೆ ಬಂದಂತಹ ಭಕ್ತರುಗಳು ಮೊದಲಿಗೆ ಏನು ಮಾಡ್ತಿರ್ತಾರೆ ಅಂತಂದರೆ ಹರಕೆ ಮಾಡ್ಕೊಳ್ತಕ್ಕಂಥ ಭಕ್ತರು ಅಂದರೆ ಇಲ್ಲಿ ಹರಕೆ ಚೀಟಿಗಳಿರುತ್ತೆ. ಈ ಹರಕೆ ಚೀಟಿಯನ್ನು ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಈ ಹರಕೆ ಚೀಟಿಯನ್ನು ಇಲ್ಲಿ ಹಿಂದ್ಗಡೆ ನಕ್ಷತ್ರ, ಗೋತ್ರ, ರಾಶಿಯನ್ನು ಬರೆದು ಅವರು ಒಂದು ಹರಕೆಯನ್ನು ಬರೀತಿರ್ತಾರೆ. ಹರಕೆ ತೀರ್ಸೋದನ್ನು ಕೂಡ ಬರೆದು ಅವರ ಇಚ್ಛಾನುಸಾರ ಶಕ್ತಿಯಾನುಸಾರ ಹರಕೆ ಅಂದರೆ ದಕ್ಷಿಣೆಯನ್ನು ಹಣವನ್ನು ಇಟ್ಟು ಆ ಉಂಡಿಗೆ ಹಾಕಿ ಹೋಗ್ತಿರ್ತಾರೆ.
ಉಂಡಿಗೆ ಹಾಕುವ ಹೋದಾದ್ಮೇಲೆ ಹರಕೆ ಈಡೇರಿದಾದ್ಮೇಲೆ ಅತಿ ಅವರು ಏನು ಮಾಡ್ತಿರ್ತಾರೆ, ಅತಿ ಸುಲಭವಾಗಿ ಹರಕೆಗಳು ಈಡೇರ್ತಾ ಇರ್ತವೆ, ಅವರು ಹರಕೆಗಳನ್ನು ಬಂದು ತೀರಿಸ್ತಾ ಇರ್ತಾರೆ. ಇಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ, ಇಲ್ಲಿ ಆದಿತ್ಯ ಅಂತಂದರೆ ಸೂರ್ಯ. ನಮಗೆ ಪುರಾಣಗಳೇನು ಹೇಳುತ್ತೆ ಅಂತಂದರೆ, ಇಲ್ಲಿ ನಾವು ಯಾವಾಗಲೂ ಕೂಡ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು ಅಂತ ಹೇಳುತ್ತೆ ಪುರಾಣಗಳು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ ಅವರು ಸೂರ್ಯ ನಮಸ್ಕಾರವನ್ನು ಮಾಡಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದರೆ ಸಾಕು, ಅವರಿಗೆಲ್ಲರಿಗೂ ಕೂಡ ಆ ಒಂದು ಏನು ಹರಕೆ ಮಾಡ್ಕೊಂಡಿರ್ತಾರೆ ಅವರಿಗೆ ಡೆಫಿನೆಟಾಗಿ ಅವ್ರ ಕೆಲಸಗಳಾಗತ್ತೆ.
ಯಾವುದದು ಸ್ತೋತ್ರ?
ಆದಿತ್ಯ ಹೃದಯಂ ಅಂತ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಆದಿತ್ಯ ಹೃದಯಂ ಅಂತಕ್ಕಂಥದ್ದು ರಾಮ ರಾವಣರ ಯುದ್ಧದಲ್ಲಿ ಬಂದಿದೆ. ಅಂದರೆ ರಾಮ ರಾವಣರ ಯುದ್ಧ ಮಾಡಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ರಾಮ ಸೋತೋಗ್ತಾ ಇರ್ಬೇಕಾದ್ರೆ ಅವಾಗ ಅನ್ಕಂತಾನೆ ರಾಮ, ನಾನು ಇವನ್ನ ಗೆಲ್ಲಕ್ಕಾಗಲ್ಲ, ಹೀಗಾಗಿ ನಾನು ಸುಮ್ಮನಾಗದು ವಾಸಿ ಅಂತ ಬಿಟ್ಟು ಅಂತೇಳಿ ರಾಮ ರಾವಣನನ್ನು ಜಯಿಸೋಕ್ಕಾಗದಲ್ಲಿ ಸುಮ್ಮನೆ ಕೂತಿರ್ತಾನೆ. ಆಗ ಅಗಸ್ತ್ಯ ಮುನಿಗಳು ಅಂದರೆ ಅಗಸ್ತ್ಯ ಋಷಿಗಳು ಬಂದು ಈತನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂತಹ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಅಂದರೆ ಇಲ್ಲಿ ಈ ವಿಶೇಷತೆ ಏನಪ್ಪ ಅಂತಂದರೆ ನಮಗೆ ಜಯನ ಸಿಗಬೇಕು ಎಲ್ರಿಗೂ ಕೂಡ. ನಾನು ಏನಾಗ್ತಿರ್ತದೆ ಅಂತಂದರೆ, ನಾವು ಯಾವುದೇ ಕೆಲಸಕ್ಕೆ ಹೋದ್ರು ಕೂಡ ಒಂದು ಬಿಸ್ನೆಸ್ ಮಾಡಿದ್ರೆ ಜಯ ಸಿಗಬೇಕು, ಎಲೆಕ್ಷನ್ ನಿಂತ್ಕೊಂಡ್ರೆ ಜಯ ಸಿಗಬೇಕು, ಅಂದರೆ ಕೋರ್ಟ್ಗೆ ಹೋದ್ರೆ ಗೆಲ್ಲಬೇಕು, ಮತ್ತು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಯಾರು ಕೂಡ ಫೇಲನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಎಲ್ಲರೂ ಕೂಡ ಜಯನ ಸಿಗಬೇಕು, ಗೆಲುವನ್ನು ಸಿಗಬೇಕು ಅಂತ ಬಿಟ್ಟಂತೇಳಿ. ಆ ಗೆಲುವಿನ ಮಂತ್ರವೇ ಆದಿತ್ಯ ಹೃದಯ. ಅಂದರೆ ನಾವು ಗೆಲ್ಲಬೇಕು ಅಂತಂದರೆ, ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಆದಿತ್ಯ ಹೃದಯ ಸ್ತೋತ್ರ ಪಠಿಸ್ಬೇಕು ಅಂತ ಹೇಳುತ್ತೆ ರಾಮಾಯಣದಲ್ಲಿ. ಹೀಗಾಗಿ ನಮ್ಗೆ ಇವತ್ತಿಗೂ ಕೂಡ ನಾವು ಎಷ್ಟೋ ಜನ ನೋಡ್ತಿರ್ತೀವಿ, ಯಾವುದೇ ವೆಹಿಕಲ್ ಓಡಿಸೋ ಅಂಥವ್ರು ಆ ಎಲ್ಲ ವೆಹಿಕಲ್ಗಳಲ್ಲಿ ಸೂರ್ಯನ ಗಿಡ ಅಂತಂದರೆ ಬಿಳಿ ಎಕ್ಕದ ಗಿಡ, ಈ ಬಿಳಿ ಎಕ್ಕದ ಹೂವನ್ನ ಇಟ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಯಾವುದೇ ಬಿಸ್ನೆಸ್ ಮಾಡೋ ಅಂಥವ್ರು ಯಾವುದೇ ಯಾವುದೇ ಬಿಸ್ನೆಸ್ ಮಾಡ್ತಾ ಇರಲಿ, ಅವರು ಕ್ಯಾಶ್ ಬಾಕ್ಸ್ಗಳಲ್ಲಿ ಬಿಳಿ ಎಕ್ಕದ ಹೂವು ಇಟ್ಕೊಂಡಿರ್ತಾರೆ. ಅಂದರೆ ಬಿಳಿ ಎಕ್ಕದ ಗಿಡ ಬಂದು ಸೂರ್ಯನ ಗಿಡ. ಎಷ್ಟೋ ಜನ ಅದನ್ನು ಗಣಪತಿ ಗಿಡ ಅಂದ್ಕೊಂಡಿದ್ದಾರೆ, ಅದು ಗಣಪತಿ ಗಿಡ ಅಲ್ಲ, ಅದು ಸೂರ್ಯನ ಗಿಡ. ಪುರೋಹಿತರು ಹೇಳಿರ್ತಕ್ಕಂಥದ್ದು ಏನಂತಂದರೆ ಅಲ್ಲಿ ಗಣಪತಿ ವಾಸ ಮಾಡ್ತಾನೆ ಅಂತ ಹೇಳಿರೋದು. ಅದು ಗಣಪತಿ ಗಿಡ ಅಂತ ಯಾವತ್ತು ಗೊತ್ತಾಗುತ್ತೆ ಅಂದರೆ ರಥಸಪ್ತಮಿ ದಿನ ಎಕ್ಕದಲ್ಲಿ ಇಟ್ಕೊಂಡು ಸ್ನಾನ ಮಾಡ್ರಿ ಅಂತ ಪುರೋಹಿತರು ಹೇಳಿರ್ತಾರೆ. ಹೀಗಾಗಿ ಅದು ಸೂರ್ಯನ ಗಿಡ. ಹೀಗಾಗಿ ಎಲ್ಲರೂ ಕೂಡ ಆ ಸೂರ್ಯನ ಹೂವು ಅಂದರೆ ಬಿಳಿ ಎಕ್ಕದ ಹೂವನ್ನು ಇಟ್ಕೊಂಡು ಹೋಗ್ತಾ ಇರ್ತಾರೆ. ಸೂರ್ಯ ಅಂದರೆ ಗೆಲುವು ಕೊಡ್ತಾನೆ, ಸೂರ್ಯ ಅಂದರೆ ಜಯ ಕೊಡ್ತಾನೆ, ಸೂರ್ಯ ಅಂದರೆ ಸಕ್ಸಸ್ ಕೊಡ್ತಾನೆ. ಹೀಗಾಗಿ ನಮಗೆಲ್ಲರಿಗೂ ಕೂಡ ಸಕ್ಸಸ್ ಸಿಗಬೇಕು ಅಂದರೆ ನಾವು ಈ ಒಂದು ಆಂಜನೇಯ ಅಂತಂದರೆ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡ್ತಾನೆ. ಅಂದರೆ ಯಾವುದೇ ರೀತಿಯ ಮಾಟ ಮಂತ್ರ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡ್ತಕ್ಕಂಥವನು ಅಂತಂದರೆ ಆಂಜನೇಯ. ನಾವು ಆರಾಧನೆ ಮಾಡೋದ್ರಿಂದ ಯಾವುದೇ ರೀತಿಯ ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ. ಅಂದರೆ ಯಾವುದೇ ಮಾಟ ಮಂತ್ರ ತಗೊಳ್ಳೋದಿಲ್ಲ, ಯಾವುದೇ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಕೆಟ್ಟ ಶಕ್ತಿಗಳಿಂದ ನಮಗೆ ವಿಮೋಚನೆ ಸಿಗುತ್ತೆ. ಈಗ ನಾವು ಎಷ್ಟೋ ಸಲ ಮನೆಗಳಲ್ಲಿ ಏನಾಗ್ತಿರ್ತದೆ ಅಂದರೆ ಸದಾಕಾಲ ನಮ್ಮ ಮನೆಗಳಲ್ಲಿ ಜಗಳಗಳಾಗ್ತಾ ಇರ್ತದೆ, ಅಶಾಂತಿ ಇರ್ತದೆ. ಯಾವಾಗ ಅಶಾಂತಿ ಇರ್ತದೆ ಅಂತಂದರೆ ನೆಗೆಟಿವ್ ಎನರ್ಜಿ ಇದ್ದಾಗ ಅಶಾಂತಿ ಇರ್ತದೆ. ಅಂದರೆ ಆ ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತಂದರೆ ನೋಡಿ, ಸದಾಕಾಲ ಈ ಥರ ಒಂದು ಕೇಸರಿ ವಸ್ತ್ರ ಧರಿಸಿದ್ರು ಕೂಡ ಎಷ್ಟೋ ಒಂದು ಪರಿಹಾರ ಸಿಗುತ್ತೆ. ಯಾಕೆಂದರೆ ಇದು ಕೇಸರಿ ಬಂದು ಆಂಜನೇಯನ ಪ್ರಿಯ, ಆಂಜನೇಯನಿಗೆ ಕೇಸರಿ ತುಂಬ ಇಷ್ಟ. ಹೀಗಾಗಿ ನಾವು ಆಂಜನೇಯನ ಪ್ರಿಯವಾದ ಒಂದು ಕೇಸರಿ ವಸ್ತ್ರವನ್ನು ಧರಿಸ್ಕೊಳ್ಳೋದನ್ನು ಅಭ್ಯಾಸ ಬಳಸ್ಕೋಬೇಕು.
ವಸ್ತ್ರ.
ಮತ್ತು ಎರಡನೇ ದಿನ ಒಂದೇನಂತಂದರೆ ಮನೆ ಸುತ್ತಲೂ ಕೂಡ ಯಾವಾಗಲೂ ಕೂಡ ನಾಟಿ ಹಸಿನ ಗೋಮೂತ್ರ ಹಾಕೋಬೇಕು. ಕೆಲವ್ರಿಗೆ ನಾಟಿ ಹಸ ಅಂತಂದ್ರೆ ಏನು ಅಂತ ಗೊತ್ತಿರಲ್ಲ. ನೋಡಿ, ಯಾವ್ದು ನಾಟಿ ಹಸ ಅಂತಂತಂದರೆ ಯಾವ ಹಸುವಿಗೆ ಬೆನ್ನ ಮೇಲೆ ಅಂದರೆ ಗೋಪುರ ಇರುತ್ತೆ, ಅಂದರೆ ನಾವು ಹುಬ್ಬು ಅಂತ ಕರಿತೀವಿ, ಕೆಲವರು ಡುಬ್ಬ ಅಂತ ಕರೀತಾರೆ, ಅದು ಗೋಪುರ ಅಂತ ಕರಿತೀವಿ. ಅದನ್ನು ನಾವು ಸೂರ್ಯಕೇತು ಅಂತ ಅಂತೀವಿ. ಅಂದರೆ ಆ ಸೂರ್ಯಕೇತು ಅಂದರೆ ಅಂದರೆ ಸೂರ್ಯನ ಕಿರಣಗಳನ್ನು ಹೀರ್ಕೊಳ್ಳಿಕ್ಕೆ ಅದಕ್ಕೆ ಮಾತ್ರ ಪವರ್ ಇರೋದು ನಾಟಿ ಹಸುವಿಗೆ. ಯಾವುದೇ ಸೀಮೆ ಹಸುಗಳಿಗೆ ಆ ಗೋಪುರ ಇರೋದಿಲ್ಲ. ಹೀಗಾಗಿ ಆ ಸೀಮೆ ಹಸಿನ ಒಂದು ಗೋಮೂತ್ರವನ್ನು ಹಾಕಿದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಹೀಗಾಗಿ ನಾಟಿ ಹಸಿನ ಗೋಮೂತ್ರವನ್ನು ವಾರಕ್ಕೊಂದ್ಸಲ ಮನೆ ಸುತ್ತಲೂ ಕೂಡ ಹಾಕೊಂಡ್ರು ಕೂಡ ನಮಗೆ ಪರಿಹಾರ ಸಿಗ್ತಾ ಇರ್ತದೆ. ಅದೇ ರೀತಿಯಲ್ಲಿ.